ಆತ್ಮೀಯ ವೀಕ್ಷಕರೇ, ವಾರ ಭವಿಷ್ಯಕ್ಕೆ ಪ್ರೀತಿಯ ಸ್ವಾಗತ. ಈಗ ನೋಡೋಣ, ಈಗ ಮಿಥುನ ರಾಶಿಯ ಬಗ್ಗೆ ನಾವು ವಾರ ಭವಿಷ್ಯವನ್ನು ತಿಳಿದುಕೊಳ್ಳೋಣ. ಮಿಥುನ ರಾಶಿಯವರ ಪಾಲಿಗೆ ಈಗ ರವಿ ಎರಡನೇ ಮನೆಯಲ್ಲಿ ಸ್ಥಿತನಾಗಿದ್ದಾನೆ. ಆರ್ಥಿಕವಾಗಿ ಅಡಚಣೆಗಳು ಬರುವಂತಹ ವಾರ ಇದಾಗಿರುತ್ತೆ. ಸೊ ನೀವು ಹಣವನ್ನು ಖರ್ಚು ಮಾಡುವಾಗ ಸ್ವಲ್ಪ ಎಚ್ಚರವನ್ನು ವಹಿಸುವ ಅವಶ್ಯಕತೆ ಇರುತ್ತೆ. ಬುಧ ಕೂಡ ಮೂರನೇ ಮನೆಯಲ್ಲಿದ್ದಾನೆ. ಸೊ ನಿಮಗೆ ಆರ್ಥಿಕ ಲಾಭವನ್ನು, ಉದ್ಯೋಗದಲ್ಲಿ ಕೊಂಚ ಪ್ರಗತಿಯನ್ನು ಈತ ನಿಮಗೆ ಬೆನಿಫಿಟ್ ಮಾಡ್ತಾನೆ. ಆದರೆ ಸ್ನೇಹಿತರೆ, ಈ ವಾರ ಖರ್ಚು ಮಾಡುವಾಗ ಸ್ವಲ್ಪ ಜಾಗೃತೆಯಿಂದ ಇರುವುದು ನಿಮ್ಮ ಪಾಲಿಗೆ ಒಳ್ಳೆಯದು. ಶುಕ್ರ ಕೂಡ ಮೂರನೇ ಮನೆಯಲ್ಲಿದ್ದಾನೆ, ಬುಧನ ಜೊತೆಗೆ ಗ್ರಹ ಮೈತ್ರಿಯಲ್ಲಿ. ಅವನು ಕೂಡ ಸ್ವಲ್ಪ ಅತಿಶಯವಾದ ಖರ್ಚನ್ನು ತಾನು ಮೂರನೇ ಮನೆಯಲ್ಲಿದ್ದಾಗ ಉಂಟು ಮಾಡ್ತಾನೆ. ಆದ ಕಾರಣ ಈ ವಾರ ಮಿಥುನ ರಾಶಿಯವರು ಹಣಕಾಸಿನ ವಿಚಾರದಲ್ಲಿ ಸ್ವಲ್ಪ ಜಾಗರೂಕತೆಯಿಂದ ಇರಬೇಕು. ಇಲ್ಲವಾದರೆ ಅನಿರೀಕ್ಷಿತ ಖರ್ಚುಗಳು ಮೈ ಮೇಲೆ ಬಂದು ನೀವು ಕೂಡಿಟ್ಟ ಹಣಗಳು, ಕೂಡಿಟ್ಟ ನಿಧಿಗಳು ಖರ್ಚಾಗಿ ಹೋಗುವ ಅಪಾಯ ಇರುತ್ತೆ. ಕೇತು ನಾಲ್ಕನೇ ಮನೆಯಲ್ಲಿದ್ದಾನೆ. ಸೊ ಒನ್ಸ್ ಅಗೇನ್ ಉದ್ಯೋಗದಲ್ಲಿ ಸಣ್ಣ ಪುಟ್ಟ ಅನಾನುಕೂಲತೆಗಳು ಉಂಟಾಗುತ್ತವೆ. ಈ ಮೊದಲೇ ಹೇಳಿದಂತೆ ಈ ವಾರ ಸ್ವಲ್ಪ ಎಚ್ಚರಿಕೆಯಿಂದ ಇರಿ. ನೀವು ಕೇತುವಿನ ಈ ಮಂತ್ರವನ್ನು ಜಪ ಮಾಡಿ ದಿನಕ್ಕೆ 5 ಬಾರಿಯಂತೆ. ನಿಮ್ಮ ಈ ಉದ್ಯೋಗದ ಅನಾನುಕೂಲತೆಗಳು ಹೊರಟು ಹೋಗಿಬಿಡ್ತವೆ. ಐದನೇ ಮನೆಯಲ್ಲಿ ಚಂದ್ರನಿದ್ದಾನೆ ಸ್ನೇಹಿತರೆ. ಇದು ಆರ್ಥಿಕವಾಗಿ ಲಾಭ ಉಂಟಾಗುವ ಲಕ್ಷಣ. ಇನ್ನು ನಿಮ್ಮ ಒಂಬತ್ತನೇ ಮನೆಯಲ್ಲಿ ಶನಿದೇವನಿದ್ದಾನೆ. ಶನಿದೇವನು ಒಂಬತ್ತನೇ ಮನೆಯಲ್ಲಿರುವುದು ಒಳ್ಳೆಯ ಸೂಚನೆ. ಹೀಗಾಗಿ ನಿಮಗೆ ಅದೃಷ್ಟ ಚೆನ್ನಾಗಿದೆ ಅಂತಲೇ ಹೇಳಬಹುದು. ರಾಹು 10ನೇ ಮನೆಯಲ್ಲಿದ್ದಾನೆ, ಉದ್ಯೋಗದ ಸ್ಥಾನದಲ್ಲಿ ಸ್ನೇಹಿತರೆ. ಉದ್ಯೋಗದಲ್ಲಿ ಒಳ್ಳೆಯ ಪ್ರಗತಿ ಕಂಡು ಬರಲಿದೆ. ಮಿಶ್ರವಾದಂತಹ ಈ ವಾರದಲ್ಲಿ ಮಿಥುನ ರಾಶಿಯವರು ಹಣಕಾಸಿನ ವಿಚಾರದಲ್ಲಿ ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕು. ಖರ್ಚನ್ನು ಹಿಡಿತದಲ್ಲಿಡಬೇಕು. ಕೇತುವಿನ ಆರಾಧನೆಯನ್ನು ಮಾಡಿದರೆ ಒಳ್ಳೆಯ ಪ್ರತಿಫಲ ಅವರಿಗೆ ದೊರೆಯಲಿದೆ ಅಂತ ನಾವು ಹೇಳ್ತಾ ಇದ್ದೇವೆ. ನಮ್ಮ ಈ ವಾರ ಭವಿಷ್ಯ ನಿಮಗೆ ಇಷ್ಟವಾಗಿದ್ದರೆ ನಿಮ್ಮ ಹೆಸರನ್ನು ಮತ್ತು ನಿಮ್ಮ ರಾಶಿಯನ್ನು ನಮ್ಮ ಕಾಮೆಂಟ್ನಲ್ಲಿ ತಿಳಿಸಿ. ಅದೇ ರೀತಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.